ನೋಡಿ, ಮತ್ತು ಅಮ್ಮನ ಬಗ್ಗೆ ಮಾತಾಡೋದಾದರೆ, ನಮ್ಮನ್ನು ಹೆತ್ತಿರುವಂಥ ತಾಯಿ ವಯಸ್ಸಾಗ್ತಾ ಆಗ್ತಾ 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 ಮಕ್ಕಳಿಗೆ ಮಗು ಆಗ್ಬಿಡ್ತಾಳೆ ಅಂತ. ಈಗ ಒಂದು ಮಗು ನಿಮ್ಮಿಂದ ದೂರ ಆಗಿದೆ, ಇನ್ನೊಂದು ಮಗುವಿನ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದು ಎಂಬತ್ತು ವರ್ಷದ ಮಗು. I think ಎಂಬತ್ತು ವರ್ಷ ಆಗಿರಬೇಕು ಫಾದರ್ಗಿಂತ ಅಂದ್ಕೋತೀನಿ.
Eighty seven sir.
Eighty seven, ಎಂಬತ್ತೇಳು ವರ್ಷದ ಮಗುವಿನ ಪಾಲನೆ ನಿಮ್ಮದು. ಹೆಂಗೆ ನಿಭಾಯಿಸ್ತಾ ಇದ್ದೀರಿ ಅಂತ?
ಸರ್, ನನಗೆ ನಮ್ಮ ವಯಸ್ಸಾಗ್ತಾ ಹೋಗ್ತಾ ಅವ್ರ ಮಗು ಆಗ್ತಾರೆ ಅನ್ನೋದು ಆ್ಯಕ್ಚುಲಿ ನನ್ನ ಲೈಫಲ್ಲಿ ನಡೆದಿಲ್ಲ ಸರ್. ಕೊನೆವರೆಗೂ ನಾನೇ ಮಗು ಆಗಿದ್ದಿದ್ದು ಅವ್ರಿಗೆ. ಸೊ ಆ ಆ ಸ್ಥಾನ ಯಾವತ್ತೂ ಹೋಗಿಲ್ಲ.
ಗ್ರೇಟ್.
ಆ್ಯಂಡ್ ನಾನು ಹಾಗೇ ಇರ್ತಾಯಿದ್ದೆ ಅವ್ರ ಹತ್ರ. ಇವತ್ತಿಗೂ ನನ್ನ ತಂದೆ ನನಗೆ ಮಗು ಆಗಿಲ್ಲ ಸರ್.
ಹ್ಞೂ
ಇನ್ನೂ ಅವರೊಟ್ಟಿಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಇನ್ನೂ ಬೈತಾ ಇರ್ತಾರೆ ಬಾಯಿ ಬಂದಂಗೆ, ಇನ್ನೂ ಇನ್ನೂ ಬೈತಾ ಇರ್ತಾರೆ.
ಹ್ಞೂ
ಈಗಲೂ ಬೈಸ್ಕೊಂಡು, ನಿನ್ನೆನೂ ಬೈಸ್ಕೊಂಡು ಬಂದೆ ಏನಕ್ಕೋ ಹೋಗಿ.
ಹ್ಞೂ
ಬೈಸ್ಕೊಂಡು ಬಂದಮೇಲೆ ಆ್ಯಕ್ಚುಲಿ ನಾನು ಕುತ್ಕೊಂಡು ಕೇಳ್ತಾ ಇರ್ತೀನಿ, ಯಾಕೆ ಬೈದ್ರೆ ಅದು, ಯಾವ ಟಾಪಿಕ್ ಅದು ಅಂತ ಅಂದ್ಬಿಟ್ಟು. ಏನೋ ಒಂದು ತ ಯಾರಿಗೂ ಕಾಣ್ತಿದ್ದು ನಮ್ಮ ತಂದೆ ಕಾಣುತ್ತೆ ಸರ್, ನನ್ನ ತಪ್ಪುಗಳು.
ಅಲ್ವಾ? ಗ್ರೇಟ್.
ನಾನು ಏನದು ಏನು ಇದಲ್ವಾ ಅದು ತಪ್ಪು ಅಂತ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಅವ್ರು ಎಲ್ಲಿ ನನ್ನ ಮಗು ಸರ್, ನೀವು ಒಳ್ಳೆ ಬೈಸ್ಕೊತಾನೆ ಇದ್ದೀನಿ, ಇವತ್ತಿಗೂ ಬೈಸ್ಕೊತಾ ಇರ್ತೀವಿ,
ಬಹುಶಃ ಇನ್ನೊಂದು ಹತ್ತು ವರ್ಷ ಬಿಟ್ಟು ನಾನು ಈ ಮಾತನ್ನ ಹೇಳಿದ್ರೆ ಸರಿ ಹೋಗ್ತಿತ್ತೇನೋ ಅಂತ ಅನ್ಸುತ್ತೆ ನೋಡಿ.
ಏನೋ ಗೊತ್ತಿಲ್ಲ.
ಅದಕ್ಕೆ ಅಲ್ವಾ ತಂದೆ ಅನ್ನೋದು.
But yeah see I have no issues.
ಆ ಆ ಆ ಬೈಗುಳದಲ್ಲಿ ಒಂದು ಪ್ರೀತಿ, ಆ ಬೈಗುಳದಲ್ಲಿ ಒಂದು ಆಶೀರ್ವಾದ, ಒಂದು ಮಮತೆ.
I think sir ನಾನು ದೊಡ್ಡ ಆಲದ ಮರ ಸರ್. ಆಲದ ಮರದ ಕೆಳಗಡೆ ನಾವು ಬೆಳ್ಕೊಂಬಂದಿರೋದು.
ಹಬ್ಬ.
ಮರಕ್ಕೆ ಎಷ್ಟೇ ವಯಸ್ಸಾದರೂ ನಾವು ಹೆಂಗೆ ಸರ್ ಮರಕ್ಕಿಂತ ದೊಡ್ಡದಾಗಕ್ಕಾಗತ್ತೆ, ಅದು ಹೆಂಗೆ ನಮ್ಮ ಮಗು ಆಗುತ್ತೆ ಹೇಳಿ?
ಹ್ಞೂ
ಏನಾಗುತ್ತೆ, ಇನ್ನೂ ಗಿಡಕ್ಕೆ ಜಾಸ್ತಿ ನೀರು ಹಾಕಿ ಹಾಕಿ ಅದು ನೋಡ್ಕೊಬೇಕಾಗತ್ತೆ ಅಷ್ಟೇ, ನಾವು ಅದ್ರ ಮೇಲೆ ಆಗೋಕ್ಕಾಗಲ್ಲ.
ಹ್ಞೂ ನಾನು ಈ ಸಿನಿಮಾ ಬಗ್ಗೆ ತುಂಬ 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 Max ಮಾತಾಡಬೇಕು ಅಂತಿದ್ದೀನಿ, ಮ್ಯಾಕ್ಸಿಮಮ್ ಮಾತಾಡಬೇಕು ಅಂತಿದ್ದೀನಿ. ಆದರೆ ಅದಕ್ಕಿಂತ ಮೊದಲು ನನಗೆ ನಿಮ್ಮ ನೋಡಿದಾಗ ಯಾವಾಗಲೂ ಕೆಲವೊಂದು ಸಂದರ್ಭದಲ್ಲಿ ನನಗೆ ಸ್ವಲ್ಪ ಹೊಟ್ಟೆ ಕಿಚ್ಚಾಗತ್ತೆ ನಿಮ್ಮ ನೋಡಿದಂಥ ಸಂದರ್ಭದಲ್ಲಿ. ಯಾಕೆ
ತುಂಬ ಜನಕ್ಕಾಗತ್ತೆ ಸರ್.
ಅಲ್ಲ, ರೀಸನ್ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ ನೀವು.
ಏನು ಮಾಡಿ ಏನು ಸರ್,
ನಾ ಈಗ ನೋಡಿ, ನನಗೆ ಯಾಕೆ ನಿಮಗೆ ನಿಮ್ಮ ಬಗ್ಗೆ ಹೆಂಗೆ ಅನಿಸ್ಬೇಕು ಅಂತಂದರೆ, ನಾವು ನಮ್ಮ ಅಮ್ಮನ ನೋಡಿರ್ತೀವಿ. ನಮ್ಮಮ್ಮ ಹತ್ತಾರು ರೋಲ್ಗಳು ನಿಭಾಯಿಸ್ತಾಳೆ ಸರ್. ಅಮ್ಮನೂ ಹೌದು, ಅಪ್ಪನಿಗೆ ಪತ್ನಿ ಹೌದು, ಹೆಂಗತ್ತ ಅಕ್ಕ ತಂಗಿ, ತವ್ರ ಮನೆಗೆ ಅಕ್ಕ ತಂಗಿ, ಏ ಅತ್ಯಂತ ಅದ್ಭುತವಾದಂಥ ರೋಲ್ಗಳು ನಿಭಾಯಿಸೋಳು ಅಂದ್ರೆ ತಾಯಿ. ನನಗೆ ಕಿಚನ್ ನೋಡಿದಂಥ ಸಂದರ್ಭದಲ್ಲಿ ನನಗೆ ಅನ್ಸೋದು ಅದನ್ನೇ, ಎಷ್ಟು ರೋಲ್ ನಿಭಾಯಿಸ್ತೀರಿ ನೀವು. ಎಲ್ಲೋ ಇರ್ತೀರಿ, ಯಾವುದೋ ಆನೆ ನಿಮ್ಮನ್ನು ಎಳಿತಿರುತ್ತೆ, ನೀವು ಹಿಂಗೆ ತಡ್ತಾ ಇರ್ತೀರಿ, ಅಲ್ಲಿ ಅಲ್ಲಿ ಗೆರೆ ಮುಟ್ಟಂತ ಪ್ರಯತ್ನ ಮಾಡ್ತಾ ಇರ್ತೀರಿ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಹಿಂಡು ದಂಡು ಕಟ್ಕೊಂಡು ಹೋಗಿ ಕ್ರಿಕೆಟ್ ಆಡೋಂಥ ಹುಚ್ಚು. ಅದರಲ್ಲಿ ಏನು ಅಂದರೆ ಒಂದು ಬಹುಶಃ ಇದೇನೋ ಆಗಲ್ಲ ಅಂತ ಅನ್ಸುತ್ತೆ ನಿಮಗೆ ಬಂದಿರುವಂಥ ಈ ಬ್ಯಾಟ್ಗಳು, ಬಂದಿರುವಂಥ ವಿಕೆಟ್ಗಳು, ಬಾಲ್ಗಳನ್ನೆಲ್ಲ ಇಲ್ಲಿ ಇಟ್ಟುಬಿಟ್ರೆ ಈ ಪ್ರದರ್ಶನಕ್ಕೆ ಇದು ಈ ಜಾಗ ಸಾಲದಲ್ಲ ಅಂತ ಅನ್ಸುತ್ತೆ. ಈ ಥರದ್ದು ನಿಮ್ಮದು ಸ್ನೇಹ ಬಳಗ ಒಂಥರ ನಿಮ್ಮನ್ನು ಹುಚ್ಚು ಹುಚ್ಚು ಪ್ರೀತಿ ತೋರಿಸುವಂಥವ್ರು ಇದ್ದಾರೆ ನಿಮ್ಮ ಬಗ್ಗೆ. ಜೊತೆಗೇನು ಅಂದರೆ ಹೋಗ್ತೀರಿ ಅಲ್ಲಿ ಬಿಗ್ ಬಾಸಲ್ಲಿ ಅಬ್ಬಬ್ಬಬ್ಬಬ್ಬ, ಅದು ನೀವು ಮಾತ್ರ ನೀವು ಮಾತ್ರ ನಿಭಾಯಿಸ್ಲಿಕ್ಕೆ ಸಾಧ್ಯ. ಅದನ್ನು ಅದನ್ನು ಅಲ್ಲೋಗಿ ನೀವು ಮೇಂಟೈನ್ ಮಾಡ್ತೀರಿ. ಈ ಕಡೆ ಸಿನಿಮಾದ ನೋಡ್ತೀರಿ, ಎಲ್ಲ ಆಯಿತಾ, ಬೋರ್ ಆಯಿತಾ, ಈ ಇಲ್ಲಿ ಬಂದುಬಿಡ್ತೀರಿ ಅಡುಗೆ ಮನೆಗೆ. ಅಡುಗೆ ಮನೇಲಿ ಪ್ರಿಪ್ರೇಷನ್ ಶುರು ಆಗ್ಬಿಡುತ್ತೆ ನಿಮ್ಮದು. ಆಗಲೇ ನಮ್ಮ ಚಕ್ರವರ್ತಿಗಳು ಹೇಳ್ತಾಯಿದ್ರು, ಯಾವ ಸಂದರ್ಭದಲ್ಲಿ ಅಡುಗೆ ಶುರು ಆಗುತ್ತೆ ಹೇಳೋಕ್ಕಾಗಲ್ಲ ಸರ್, ನಾವು ಮಾನಸಿಕವಾಗಿ ರೆಡಿ ಇರಬೇಕು ಅಂತ ಹೇಳಿ ಅಂತ. ಹೆಂಗೆ ಹೆಂಗೆ ಇದು ಇದು ಹೆಂಗಿದು ಅಂತ ಹೇಳಿ ಅಂತ, ಇದು ಇದೇನು ಮನಸ್ಥಿತಿ ಇದು?
I don't know, ನಾನು ಅದ್ರ ಬಗ್ಗೆ ಥಿಂಕೇ ಮಾಡಿಲ್ಲ.
ಹ್ಞೂ
ಮಾಡಬೇಕಷ್ಟೆ, ಎಲ್ಲದೂ ಮಾಡ್ತಾ ಇರಬೇಕು. ಏನಿದೆ ಇವಾಗ ಕೆಲಸ ಮಾಡಿಸಿ. ಬೇಸಿಕ್ಲಿ ಏನಾಗಿದೆ, practical I like to do all that. ಅಲ್ಲಿ ಯಾರಿಗೂ ಅವಶ್ಯಕತೆ ಇದೆ ಕಬಡ್ಡಿದು, ಅಲ್ಲಿ ಹೋಗಿ ಅದು ಮಾಡ್ಕೊಂಬ. ಕ್ರಿಕೆಟ್ ನನ್ನ ವೈಯಕ್ತಿಕ ಖುಷಿ, ಅಲ್ಲಿ ಹೋಗಿ ಆಡ್ತೀನಿ. ಅಡುಗೆ ಎಲ್ಲರ ಖುಷಿ ಮಾಡ್ತೀನಿ. ಸಿನಿಮಾ ನನ್ನ ವ್ಯ ನನ್ನ ಒಂದು ಕೆಲಸ, ಒಂದು ನನ್ನ ಜವಾಬ್ದಾರಿ ಹಾಗೂ ನನ್ನ ಐಡೆಂಟಿಟಿ. ಅದಕ್ಕೆ ಅದನ್ನೇನು ಕೊಡಬೇಕು, ಆ ಸ್ಥಾನ ಕೊಡಲೇಬೇಕು. ಸೊ it is there ಅಲ್ಲ. ಈ ಮನೆ ಒಳಗಡೆ ಇರೋ ಎಲ್ಲ ಗಿಡಗಳಿದ್ದಂಗೆ ಯಾವುದೋ ಒಂದು ಗಿಡ ಅನ್ನೋಕ್ಕಾಗಲ್ಲ, ಎಲ್ಲ ಗಿಡಕ್ಕೂ ನೀರು ಹಾಕ್ತಾ ಇರಬೇಕು ಬೆಳೆಸಿದ ಮೇಲೆ. ಇವಾಗ ಅದೊಂದು ಆಸಕ್ತಿ ಮಾಡ್ತಾ ಇದೆ. ಇವಾಗ ನನಗೇನಿದೆ ಮತ್ತು ಎಂಟರ್ಟೈನ್ಮೆಂಟು ಏನೋ ಮಾಡ್ತಾ ಇರ್ತೀನಿ ನಾನು ಅಷ್ಟೇ.
ಹ್ಞೂ
ಬೇಸಿಕ್ಲಿ ಎದ್ದಾಗಿಂದ ಹಿಡಿದು ಅಲ್ಲಿವರೆಗೆ ಸುಮ್ಮನೆ ಇರೋಕ್ಕೆ ಬರಲ್ಲ, ಏನೋ ಮಾಡ್ತಾ ಇರ್ತೀನಿ ಅಷ್ಟೇ.
ಸುಮ್ಮನಿರಲ್ಲ ನೀವು. ಹ್ಞೂ
ಏನಿಲ್ಲ, ಕ್ಲೀನ್ ಮಾಡ್ತಾ ಇರ್ತೀವಿ ಜಾಗನ, ನಾವೇ ತೋರಿಸಿ ಎಲ್ಲ ಮಾಡೋದು ಮಾಡಿ ಇದು ಮಾಡಿ ವೆಯ್ಟಿಂಗ್ ಪೇಂಟಿಂಗ್ಗಳೆಲ್ಲ ಮಾಡಿಕೊಂಡು. ಪಾಯಿಂಟ್ ಇಲ್ಲ sir. Point I think when you when you wake up, I think you should you should just be there the moment.
ಹ್ಞೂ
ಇದು ಯಾವುದು ಫಿಲಾಸಫಿ ಅಲ್ಲ. ನನಗೆ ಬೇಸಿಕ್ ನಂಗೆ ಇರೋಕ್ಕೆ ಬರೋ, ಇನ್ನೊಂದು ಕುತ್ಕೊಳ್ಳೋಕೆ ಬರೋ. ಇಂಟರ್ವ್ಯೂಗಳು ಬಂದಾಗಲೇ ಕೂರೋದು ನಾನು, ಇಲ್ಲ ಯಾವಾಗಲೂ ನಿಂತ್ಕೊಂಡಿರ್ತೀನಿ ನಾನು.
ನೋಡಿ. ಹ್ಞೂ
ನನಗೆ ಅದೊಂದು ಆಗ್ಬ ಅದಕ್ಕೆ ಬಿಗ್ ಬಾಸ್ ಈಸಿ ಆಗ್ತಾ ಇರೋದು. <laughs> ಇಲ್ಲ ನಿಲ್ಲಕ್ಕಾಗಲ್ಲ ಯಾರಿಗೂ.
ಹ್ಞೂ
ಮೊನ್ನೆ ನೋಡಿದ್ರಲ್ಲ ಎಪಿಸೋಡಲ್ಲಿ, ಒಂದು ಸೆಗ್ಮೆಂಟಲ್ಲಿ ಹತ್ತು ನಿಮಿಷ ನಿಲ್ಸಿದ್ದಕ್ಕೆ ಎಲ್ಲ ಸುಸ್ತಾಗೋಗ್ಬಿಟ್ರು. ನೆಕ್ಸ್ಟಲ್ಲಿ ಸರಿ ಹೋಲಿ ಕುತ್ಕೊಳ್ಳಿ ಅನ್ನೋಕ್ಕೂ ಯಾರೂ ಹಿಂದೇನು ಸರ್ ಪರವಾಗಿಲ್ಲ ಅಂತ ನನಗಿಲ್ಲ, ಹಂಗೆ ಪಟ್ಟದ ಕೂತ್ಬಿಟ್ರೆಲ್ಲ. ಆಗಲ್ಲ ಅದು. ಬಿಗ್ ಬಾಸ್ ನಡೆಸ್ಬೇಕಾದ್ರೆ ಗೊತ್ತಾಗುತ್ತೆ ನಿಂತ್ಕೊಳ್ಳೋದ್ರ ಬಗ್ಗೆ ಏನಿದೆ.
ಹ್ಞೂ
ಬಟ್ ನನಗೆ ಅಲ್ಲಿ ಅಭ್ಯಾಸ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ.
ಹ್ಞೂ.